ಸರ್ವೆ ನಂಬರು ನೂರ ಮೂವತ್ತೊಂಬತ್ತರಲ್ಲಿ ನಾವಿದ್ದೀವಿ. ಈ ನೂರ ಮೂವತ್ತೊಂಬತ್ತು ಸರ್ವೆ ನಂಬರ್ ಬಂದು ಏನು ಕೋಲಾರ ತಾಲೂಕು ಹುತ್ತೂರು ಹೋಬಳಿಯ ಸೀಸಂದ್ರ ಗ್ರಾಮದ ನೂರ ಮೂವತ್ತೊಂಬತ್ತು ಸರ್ವೆ ನಂಬರ್ನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಯಾರು ಚಂದ್ರಮೌಳಿ ಎಂಬವ್ರಿಗೆ ಎರಡು ಎಕರೆ ಇಪ್ಪತ್ತು ಗುಂಟೆ ಜಮೀನು ಮಂಜೂರಾಗುತ್ತೆ. ಯಾಕಂದರೆ ಗೋಮಾಳ ಜಮೀನಿನಲ್ಲಿ ಒಂದು ದಲಿತ ಸಮುದಾಯಕ್ಕೆ ಸೇರಿರುವಂಥ ಚಂದ್ರಮೌಳಿ ಎನ್ನೋರಿಗೆ ಮಂಜೂರಾಗಿದೆ. ಆದರೆ ಕೆಂಪಯ್ಯರವ್ರಿಗೆ ಮಂಜೂರಾಗಿರೋದು ಅವ್ರ ಮಗಗೆ ಇವಾಗ ಖಾತೆ ಕೂಡ ಆಗಿದೆ. ಇಲ್ಲಿ ಪ್ರಸ್ತುತ ಅವರ ಜಮೀನಲ್ಲಿ ಮಂಜೂರಾಗಿರುವ ಜಮೀನಿನಲ್ಲಿ ಏನಾದರೂ ವ್ಯವಸಾಯ ಮಾಡಬೇಕಾದ್ರೆ, ಇಲ್ಲಿ ಓಡಾಡಬೇಕಂದ್ರೆ ಕೂಡ ಆ ಮಟ್ಟಕ್ಕೆ ಇವ್ರಿಗೆ ಪ್ರಾಣ ಭಯ ಆಗೋದಾಗಿರ್ಬೋದು, ಇವ್ರ ಮೇಲೆ ಹಲ್ಲೆ ಮಾಡೋದಾಗಿರ್ಬೋದು, ಈ ಮಟ್ಟಕ್ಕೆ ಈ ಬಿ ಜೆ ಎಸ್ ಸಮಸ್ಯೆ ಯಾರಿದ್ದಾರೋ ಅವ್ರು ಮುಂದಾಗಿದ್ದಾರೆ. ಬಹುಶಃ ಕೆಲವರು ಹೇಳ್ತಾರೆ ಸ್ವಾಮೀಜಿಗಳು ಅದು ಇದಂತ. ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯ ಗಮನಕ್ಕೆ ತಂದಾಗ ನಾನು ಖಂಡಿತ ಬರ್ತೀನಿ. ಅದು ಯಾರೇ ಬಲಾಢ್ಯರಾಗಿರಲಿ, ಯಾರೇ ನಿಮ್ಗೆ ಸಮಸ್ಯೆ ಮಾಡ್ತಿದ್ದಾಗ ಅದು ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಅದೆಂಥ ದೊಡ್ಡ ಶ್ರೀಮಂತ ಆಗಿರಲಿ, ಎಂಥ ರಾಜಕೀಯ ಮುಖಂಡ ಆಗಿರಲಿ, ನಮಗೆ ದಲಿತರಿಗೆ ಎಲ್ಲೇ ಸಮಸ್ಯೆ ಆದರೂ ಕೂಡ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಈಗಾಗಲೇ ಪ್ರತಿಯೊಂದು ಜಮೀನುಗಳ ಹತ್ರ ಹೋಗ್ಬಿಟ್ಟು ಅವ್ರಿಗೆ ನ್ಯಾಯ ಒದಗಿಸುವ ಕೆಲಸ ನಮ್ಮ ಸಂಘಟನೆ ಮಾಡ್ಕೊಂಡು ಬರ್ತೈತೆ. ಯಾಕಂದರೆ ಇವ್ರ ಜಮೀನು, ಈ ಜಮೀನಿಗೆ ತೊಂದರೆ ಮಾಡ್ತಾ ಇದ್ದಾರೆ ಅಂದರೆ ಈಗಾಗಲೇ ಕಾನೂನು ಹೋರಾಟ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳಾಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ತಹಶೀಲ್ದಾರ್ಗಾಗಿರ್ಬೋದು. ಯಾಕ್ರಿ ನೀವು ಬಲಾಢ್ಯರ ಜೊತೆ ಶಾಮೀಲಾಗ್ತೀರಿ? ಯಾಕೆ ಬಡವ್ರಿಗೊಂದು ನ್ಯಾಯನ, ಶ್ರೀಮಂತರಿಗೊಂದು ನ್ಯಾಯನ? ಯಾಕೆ ನೀವೇ ಮಂಜೂರು ಮಾಡಿಕೊಟ್ಟಿದ್ದಾರಲ್ಲ ಕಂದಾಯ ಇಲಾಖೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಇವರು ಮಂಜೂರು ಮಾಡಿಕೊಟ್ಟಿರುವ ಜಮೀನು ತಮ್ಮದೇ ಅಂತ ದಾಖಲೆ ಮಾಡಿಕೊಟ್ಟಿರೋ ತಮ್ಮದೇ ಅಂತ ಪಾಣಿಗಳೈತೆ. ಈ ಜಮೀನು ರಸ್ತೆಗೆ ತೊಂದರೆ ಮಾಡ್ತೀರಂದ್ರೆ ತಾವು ಅಧಿಕಾರಿಗಳು ಕೂಡ ಒಂದು ಬಲಾಢ್ಯರ ಜೊತೆ ಶಾಮೀಲಾಗ್ಬಿಟ್ಟು ಈ ಥರ ಒಂದು ದಲಿತ ಕುಟುಂಬ ಕುಟುಂಬಕ್ಕೆ ಸೇರಿರುವಂಥ ಚಂದ್ರಮೌಳಿಗೆ ಅವ್ರು ಹ್ಯಾಂಡಿಕ್ಯಾಪ್ ಪಾಪ ಎಷ್ಟು ನೋವು ಪಡ್ತಾ ಇದ್ದಾರೆ ನಮಗೆ ಗೊತ್ತಿದೆ. ಯಾಕಂದರೆ ಕಾನೂನು ಮೇಲೆ ತುಂಬ ಗೌರವ ಐತೆ. ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡಿದ್ದಾರೆ. ಹೋರಾಟ ಮಾಡಿದಾಗ ನ್ಯಾಯ ಪಡ ಪಡೆಯೋಕ್ಕಾಗಿಲ್ಲ ಅಂದಮೇಲೆ ಈ ಸಮಾಜದಲ್ಲಿ ನಾವು ಇನ್ನೂ ಯಾವ ಸ್ಥಾನದಲ್ಲಿದ್ದೀವಿ, ಯಾವ ಮಟ್ಟಕ್ಕೆ ಬಡವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅನ್ನೋದು ನಾವು ಯೋಚನೆ ಮಾಡಬೇಕಾಗಿದೆ ಬಂಧುಗಳೇ. ಆ ಒಂದು ನಿಟ್ಟಿನಲ್ಲಿ ನಾನು ಫೈನಲ್ ಆಗಿ ಅಂತಿಮವಾಗಿ ತಹಶೀಲ್ದಾರ್ಗೆ ಇದು ಏನಾದರೂ ಆರ್ಡ್ರ್ ಆದರೂ ಅಂದ್ಕೊಳ್ರಿ, ಏನಾದರೂ ಅಂದ್ಕೊಳ್ರಿ, ಇದು ಕೂಡಲೇ ಬಂದು ಇಲ್ಲಿರುವಂಥ ಯಾರು ಅಕ್ಕಪಕ್ಕದಲ್ಲಿರುವಂಥ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು, ರಸ್ತೆಯನ್ನು ಮಾಡಿಕೊಡ್ಬೇಕು. ಇಲ್ಲವಾದಲ್ಲಿ ನಿಮ್ಮ ವಿರುದ್ಧ ಕೂಡ ಅನಿರ್ದಿಷ್ಟಾವಧಿ ಹೋರಾಟ ಮಾಡೋದಕ್ಕೆ ಕೋಲಾರ ತಾಲೂಕು ಪ ತಾಲೂಕು ಕಚೇರಿ ಮುಂದೆ ಮೂರು ದಿನಗಳಲ್ಲಿ ನಾವೆಲ್ಲರೂ ಸಹ ನಿರ್ಧಾರ ಮಾಡ್ತೀವಿ. ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯು ಯಾವುದೇ ಒಂದು ವಿಷಯದಲ್ಲಿ ಕೂಡ ಸೋಲಿಲ್ಲ. ಯಾಕಂದರೆ ನ್ಯಾಯ ಎಲ್ಲಿರುತ್ತೆ ಅದ್ರ ಪರವಾಗಿ ನಿಂತು ನಿಲ್ಲುವಂಥ ಕೆಲಸ ನಮ್ಮ ಸಂಘಟನೆ ಮಾಡ್ಕೊಂಡು ಬರ್ತೈತೆ. ಅವ್ರ ಪಾಪ ಹ್ಯಾಂಡಿಕ್ಯಾಪು, ಅವ್ರ ಕಣ್ಣಲ್ಲಿ ನೀರು ಬರ್ತೈತೆ ಇವತ್ತು ಕೂಡ. ಈ ರೀತಿ ಸಮಸ್ಯೆ ಮಾಡ್ತಾ ಇದ್ದಾರೆ ಈ ರೀತಿ ಬಿ ಜೆ ಎಸ್ ಅವರು. ಅಲ್ಲ ರೀ, ಬಿ ಜೆ ಎಸ್ ಅವ್ರ ಸಮಸ್ಯೆ ಅವರು ನೀವೇನೋ ಇದು ಮಾಡ್ಕೊಂಡಿದ್ದೀರಾ, ಗೋಮಾಳ ಜಮೀನಲ್ಲಿ ಒತ್ತುವರಾಗಿದೆ ಇನ್ನೊಂದು ಇನ್ನೊಂದು, ಅದು ಪರ್ದೇರು ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡ್ತೀನಿ. ನಾನೇ ಬೇಕಾದ್ರೆ ಒಬ್ಬನೇ ನಿಂತ್ಕೊಂಡು ನಿಮ್ಮ ವಿರುದ್ಧ ಬಿ ಜೆ ಎಸ್ ವಿರುದ್ಧ ನಾನು ಹೋರಾಟ ಮಾಡ್ತೀನಿ. ನೀನೇ ನೀವು ಎಷ್ಟೆಷ್ಟು ಒತ್ತುವರಿ ಮಾಡ್ಕೊಂಡಿದ್ದೀರಾ ಅದನ್ನು ತೆರವು ಮಾಡೇ ಮಾಡಿಸ್ತೀನಿ, ಅದು ನಮ್ಗೆ ಗೊತ್ತು. ಯಾಕಂದರೆ ಕೆಲವರಿಗೆ ಭಯ ಇಡ್ತಾರೆ, ಇಲ್ಲಿ ಇಲ್ಲಿ ಕೆಲವರು ಕೂಡ ಪಾಪ ರೈತರು ಇರ್ತಾರೆ, ಒಬ್ಬಂಟಿ ಆಗಿರ್ತಾರೆ, ಅವ್ರಿಗೂ ಎಲ್ಲ ಒಂದು ಕಡೆ ಭಯ ಇರ್ತಾರೆ. ಯಾಕಂದರೆ ಈ ರೀತಿ ಶ್ರೀಮಂತರು, ಈ ರೀತಿ ರಾಜಕೀಯ ಪ್ರಭಾವ ಇರೋರು ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿತಾರೆ. ಬೇಕಾದರೆ ಇವ್ರಿಗೇನಾದರೂ ಜಮೀನುಗಳು ಬೇಕು ಅದು ಬೇಕಂದಾಗ ಪ್ರಾಣ ತೆಗೆಯೋ ಮಟ್ಟಕ್ಕೆ ಕೂಡ ಹೋಗ್ತಾರೆ. ಆಲ್ರೆಡಿ ಇವರು ಕೂಡ ಪ್ರಾಣ ಬೆದರಿಕೆ ಹಾಕಿದ್ದಾರೆ. ಅದು ದೂರು ಕೂಡ ಕೊಟ್ಟಿರೋದು ದಾಖಲೆ ಕೂಡ ಐತೆ ನೋಡಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು, ಮಾನ್ಯ ಪೊಲೀಸು ವರಿಷ್ಠ ವರಿಷ್ಠಾಧಿಕಾರಿಗಳಿಗೆ ಮತ್ತು ತಹಶೀಲ್ದಾರ್ ಕೂಡ. ಎಲ್ಲಿ ಇದು ಕೊಟ್ಟಿರೋದು ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೊಟ್ಟಿರೋದು. ಇವತ್ತಿಗೂ ಅರ್ಜಿ ಅರ್ಜಿಯಾಗೇ ಇಳಿದಿದೆ. ಇವರಿಗೆ ನ್ಯಾಯ ಇವತ್ತಿಗೂ ಕೊಟ್ಟಿಲ್ಲ. ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಎಲ್ಲ ಒಂದು ಕಡೆ ಸರ್ಕಾರದಿಂದ ಸರ್ಕಾರ ಸಂಬಳ ತಗೊಳ್ತಾರೆ, ಸರ್ಕಾರಿ ಕೆಲಸ ನ್ಯಾಯವಾಗಿ ಮಾಡಬೇಕು. ಯಾರು ಬಡವರು ಇರ್ತಾರೋ, ಯಾರು ದಲಿತರು ಇರ್ತಾರೋ, ಯಾರು ರೈತರು ಇರ್ತಾರೋ, ಯಾರು ತೊಂದರೆ ಮಾಡ್ತಾ ಇರೋ ಅಂಥವ್ರ ಪರವಾಗಿ ನಿಂತು ಅದು ಯಾವನೇ ಆಗಿರಲಿ ಅಂಥವ್ರ ಮಟ್ಟ ಹಾಕೋ ಕೆಲಸ ಜಿಲ್ಲಾಧಿಕಾರಿಗಳು ಮಾಡಬೇಕು, ತಹಶೀಲ್ದಾರು ಮಾಡಬೇಕು, ಪೊಲೀಸ್ ಇಲಾಖೆ ಮಾಡಬೇಕು. ಆದರೆ ನೀವೇ ಹೋಗ್ಬಿಟ್ಟು ಅವರ ಜೊತೆ ಶಾಮೀಲ್ ಹಾಕ್ಕೊಂಡು ಅವ್ರ ಪರವಾಗಿದ್ದರೆ ನಮಗೂ ಗೊತ್ತು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಎಂತೆಂಥ ವಿಷಯಗಳಲ್ಲಿ ಯಾವ ರೀತಿಯಲ್ಲಿ ಮಟ್ಟ ಹಾಕಿದೆ. ಜೊತೆಗೆ ಅಧಿಕಾರಿಗಳು ಕೂಡ ನ್ಯಾಯವಾಗಿ ಮಾಡಿಲ್ಲ ಅಂದ್ರೆ ಅಧಿಕಾರಿಗಳು ಸಬ್ಸ್ ಸಸ್ಪೆಂಡ್ ಮಾಡಿಸೋ ಲೆವೆಲ್ ಕೂಡ ನಮ್ಮ ಸಂಘಟನೆ ಹೋಗೈತೆ. ಯಾಕಂದರೆ ನ್ಯಾಯಯುತವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ತಾವು ಸ್ಪಂದನೆ ಮಾಡಿಲ್ಲ. ಒಂದು ವರ್ಷ ಆಗಿದೆ, ಇದಕ್ಕೇನು ರಿಸಲ್ಟ್ ಬಂದಿಲ್ಲ. ಒಂದೇ ಒಂದು ವಾರದಲ್ಲಿ ಈ ಸಮಸ್ಯೆ ಏನಾದರೂ ಬಗೆಹರದೆ ಹೋದಲ್ಲಿ ಹಂತ ಹಂತವಾಗಿ ಮೊದಲು ತಾಲೂಕು ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀನಿ, ಮತ್ತು ಜಿಲ್ಲಾಧಿಕಾರಿಗಳ ಮುಂದೆ ಬೃಹತ್ ಮಟ್ಟದಲ್ಲಿ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಶಕ್ತಿ ಪ್ರದರ್ಶನ ಅನ್ನೋದು ನಮ್ಮ ಸಂಘಟನೆ ಮಾಡುತ್ತೆ. ಯಾವುದೇ ಕಾರಣಕ್ಕೂ ದಲಿತ ಕುಟುಂಬಗಳಿಗಾಗಿರ್ಬೋದು, ರೈತರಿಗಾಗಿರ್ಬೋದು ಸಮಸ್ಯೆ ಬಂದಾಗ ಅದನ್ನು ನೋಡಿಕೊಂಡು ಅಂಬೇಡ್ಕರ್ ವೇದಿಕೆ ಸುಮ್ಮನೆ ಕೂರೋದಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಸ್ಥಳಕ್ಕೆ ಬಂದು ನಾನೆಲ್ಲ ಸಹ ಪರಿಶೀಲನೆ ಮಾಡಿದ್ದೀನಿ. ಬಹುಶಃ ಇವೆಲ್ಲ ಕೆಲವೊಂದು ದಾಖಲೆಗಳು ಕೂಡ, ಹಳೆ ದಾಖಲೆಗಳು ಕೂಡ ನಾಪತ್ತೆ ಆಗ್ಬಿಟ್ಟಿದೆ ಬಿಡಿ. ಇದು ನೋಡಿದ ತಕ್ಷಣ ಅರ್ಥ ಆಗ್ಬಿಡ್ತು. ಇದು ಸಾಗುವಳಿ ಚೀಟಿ ಕೂಡ ಕೊಟ್ಟಿದ್ದಾರೆ ಇವ್ರಿಗೆ, ಯಾರೋ ಸೀನಪ್ಪ ಅನ್ನೋರು ಕೂಡ ಕೊಟ್ಟಿದ್ದಾರೆ. ಆದರೆ ಈ ಸೀನಪ್ಪ ಅನ್ನೋದು ಸಾಗುವಳಿ ಚೀಟಿ ಬಹುಶಃ ಕಂದಾಯ ಅಧಿಕಾರಿಗಳು ಏನು ಅಲ್ಲಿ ದಾಖಲೆ ಇರೋದಿಲ್ಲ, ಅಲ್ಲಿ ಇದು ನಾಪತ್ತೆ ಆಗ್ಬಿಟ್ಟಿರುತ್ತೆ. ಇವ್ರು ಕೊಟ್ಟಿರೋ ದಾಖಲೆ ಅಲ್ಲಿ ಸಿಗೋದಿಲ್ಲ ಇವಾಗ. ಯಾಕಂದರೆ ಇದು ಸುಮಾರು ವರ್ಷಗಳ ಹಿಂದ್ಗಡೆ ಏನು ಒರಿಜಿನಲ್ ಸಾಗುವಳಿ ಚೀಟಿ ತಗೊಂಡಿದ್ದಾರೆ. ಆದರೆ ಪ್ರಸ್ತುತ ಹೋಗ್ಬಿಟ್ಟು ಏನಾದರೂ ಅರ್ಜಿ ಹಾಕ್ಬಿಟ್ಟು ಇಂಥ ಸೀನಪ್ಪ ಅನ್ನೋದು ಸಾಗುವಳಿ ಚೀಟಿ ಕೊಡಿ ಅಂದರೆ ಸಿಗಲ್ಲ. ಇದು ಈ ದಾಖಲೆ ನಾಪತ್ತೆ ಆಗ್ಬಿಟ್ಟೈತೆ ಬಿಡ್ರಿ. ಅದು ಬಿ ಜೆ ಎಸ್ ಅವರು ಏನೇನು ಬೇಕು ಮಾಡಿದ್ದಾರೆ, ಅಕ್ರಮಗಳು ಮಾಡಿಬಿಟ್ಟು ಪೂರ್ತಿ ಏನೋ ದುಡ್ಡು ಮೇಲೆ ಮಾಡಿದ್ದಾರೆ. ಇರಲಿ, ಬಹುಶಃ ಮಾಡೋ ಕೆಲಸ ನಾವು ನಿಯತ್ತಾಗಿದ್ರೆ ನಿಮ್ಮಲ್ಲೇ ದೇವರು ಇರ್ತಾರೆ. ಸ್ವಾಮೀಜಿಗಳು ಅಂದ್ಕೊಂಡು ಈ ರೀತಿ ಬಡವ್ರನ್ನ ಮತ್ತು ಬಡವ್ರಿಗೆ ತೊಂದರೆ ಕೊಡೋದು, ದಲಿತರಿಗೆ ತೊಂದರೆ ಕೊಟ್ಟ ನೋಡಿದ್ರೆ ಸ್ವಾಮೀಜಿಗಳು ಯಾವ ಥರ ಸ್ವಾಮೀಜಿ ಮಾಡಬೇಕು ಅನ್ನೋದು ಕೂಡ ಅಂಬೇಡ್ಕರ್ ವೇದಿಕೆ ಸಂಘಟನೆಗೆ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಇದು ಒಂದು ವಾರದಲ್ಲಿ ಸಮಸ್ಯೆ ಬಗೆಹರದೆ ಹೋದಲ್ಲಿ ನಾವಂತೂ ಸುಮ್ಮನೆ ಕೂರೋದಿಲ್ಲ. ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಯಾವ ರೀತಿ ಹೋರಾಟ ಮಾಡುತ್ತೆ ಅನ್ನೋದು ಬಿ ಜೆ ಎಸ್ನ ಯಾರು ಸ್ವಾಮೀಜಿ ಅನ್ನೋದು ಕಣ್ಣಾರ ನೋಡ್ತಾನೆ, ಅರ್ಥ ಆಯ್ತಾ?
ಸರ್, ಈಗ ಚಂದ್ರಮೌಳಿ ಅವರಿಗೆ ಪ್ರಾಣ ಬೆದರಿಕೆ ಇದೆ, ಜೀವ ಬೆದರಿಕೆ ಇದೆ ಅಂತ ಅವ್ರಿಗೆ ಆದಂಥ ಒಂದು ನಾಗರಿಕ ಜಾರಿ ನಿರ್ದೇಶನ ಡಿ ಸಿ ಆರ್ ಕೊಡ್ಬೋದಾಗಿತ್ತಲ್ಲ ದೂರು.
ಇನ್ನೊಂದೇನೆಂದರೆ ಹಂಡ್ರೆಡ್ ಪರ್ಸೆಂಟ್ ದೂರು ಕೊಟ್ಟಿದ್ದಾರೆ ಎಸ್ ಸಿ ಎಸ್ ಟಿ. ಹೌದೌದು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ನೋಡಿ. ನಾಗರಿಕ ಹಕ್ಕು ಜ ಏನಿಲ್ಲ, ಇವೆಲ್ಲ ಕೇವಲ ಅಷ್ಟೇ ವೈಟ್ ಪೇಪರ್ ಸೀಮಿತ ಅಷ್ಟೇ.
ಅವ್ರೇನು ಕ್ರಮ ಹಾಂ ಅವ್ರೇನು ಕ್ರಮ ಕೈಗೊಂಡಿಲ್ಲ.
ತಗೊಳ್ತಾರೆ, ಸೀಲ್ ಹಾಕಿ ಕೊಡ್ತಾರೆ, ಆಯ್ತು ಹೋಗಪ್ಪ ನೋಡೋಣ ಅಂತಾರೆ.
ಅವ್ರನ್ನ ಇವ್ರನ್ನ
ಹಾಂ, ಅವರೆಲ್ಲ ಮಾಡಲ್ಲ. ಯಾಕೆ ಮಾಡಲ್ಲ ಅಂದರೆ ಇಲ್ಲಿ ಸಮಾಜದಲ್ಲಿ ಶ್ರೀಮಂತರಿಗೆ ಬಡವರಿಗೆ ರಾಜಕೀಯ ಪ್ರಭಾವ ಯಾರಿಗಿರುತ್ತೋ ಅಂಥವ್ರಿಗೆ ಮಾತ್ರ ಕಾನೂನು ಇರೋದು. ಅವರು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಲ್ಪ್ ಮಾಡುತ್ತೆ, ಮತ್ತು ಸರ್ಕಾರ ಮತ್ತು ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಅವ್ರ ಪರವಾಗಿರೋದು, ಬಡವ್ರ ಪರವಾಗಿಲ್ಲ. ಯಾಕಂದರೆ ಬಡವ್ರ ಕೈಯಲ್ಲಿ ಏನಾಗಲ್ಲಲ್ಲ, ಬಟ್ ಅವ್ರು ಅಂದ್ಕೊಂಡಿದ್ದಾರೆ. ಅದಕ್ಕೆಲ್ಲ ಮಟ್ಟ ಹಾಕೋಕ್ಕೆ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಅನ್ನೋದು ಈಗಾಗಲೇ ಉಟ್ಕೊಂಡ್ಬಿಟ್ಟೈತೆ. ಸುಮಾರು ಒಂದು ವರ್ಷದಿಂದ ಯಾವ ರೀತಿ ಹೋರಾಟಗಳು ಮಾಡಿದೆ, ಯಾವ ರೀತಿ ಜಯಗಳಿಸಿದೆ ಅನ್ನೋದು ಜಿಲ್ಲೆಯಾದಂಥ ಗೊತ್ತಿದೆ. ಅದನ್ನು ನಮ್ಗೆ ಗೊತ್ತು, ನಾವು ಯಾವ ರೀತಿ ಮಾಡಬೇಕು ಅನ್ನೋದು ಮಾಡಿಸ್ತೀವಿ. ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡ್ತೀನಿ. ಯಾಕಂದರೆ ಇಲ್ಲಿ ರೈತರಿಗೆ ದಲಿತರಿಗೆ ಏನಾದರೂ ಸಮಸ್ಯೆ ಬಂದಾಗ ನಾವು ಅವ್ರ ಪರವಾಗಿ ನಿಲ್ಲಬೇಕು. ಯಾಕಂದರೆ ಕನಿಷ್ಠ ಪಕ್ಷ ಸರ್ಕಾರಿ ಸಂಬಳ ತಗೊಳ್ತಾರಲ್ಲ, ಆ ನಿಯತ್ತಾದರೂ ಅಧಿಕಾರಿಗಳಿಗಿರಬೇಕು. ಇಲ್ಲಿ ಮಾಡಲ್ಲ ಅವರೆಲ್ಲ. ಯಾಕಂದರೆ ಇರಲಿ, ನಾವು ಕಾನೂನು ಅಡಿಯಲ್ಲಿ ಹೋರಾಟ ಮಾಡೋಣ. ಸಂಘಟನೆ ಬಂದಾಗ ನಮ್ಮ ಪ್ರಾಣ ಬೇಕಾದರೂ ಸೈಡ್ಗಿಟ್ಬಿಟ್ಟು ನಾವು ಹೋರಾಟ ಮಾಡೋದು ಮಾಡ್ತೀವಿ. ಚಂದ್ರಮೌಳಿಗೆ ನ್ಯಾಯ ಕೊಡಿಸೋ ತನಕ ನನ್ನ ಹೋರಾಟ ಯಾವುದೇ ಕಾರಣಕ್ಕೆ ನಿಲ್ಲೋದಿಲ್ಲ. ಬೇಕಾದರೆ ಇಂಥವು ಸಾವಿರ ಬೆದರಿಕೆಗಳು ಈ ಜೈ ಭೀಮ್ ಶ್ರೀನಿವಾಸ್ ಬಂದೈತೆ, ಇನ್ನೂ ಬರ್ತಾ ಇರಲಿ. ನಾನು ಯಾವುದಕ್ಕೂ ಕೇರ್ ಮಾಡಲ್ಲ. ನಾನು ಸಮಾಜಕ್ಕೋಸ್ಕರ ಬಂದಿದ್ದೀನಿ, ಸಮಾಜಕ್ಕೋಸ್ಕರ ಬೇಕಾದರೆ ಪ್ರಾಣ ಕೊಡೋಕ್ಕೂ ರೆಡಿ. ಆದರೆ ನ್ಯಾಯ ಕೊಡೋ ತನಕ ನಾನು ಹೋರಾಟ ನಿಲ್ಲೋದಿಲ್ಲ. ಈ ನ್ಯಾಯ ಇಲ್ಲಿ ರಸ್ತೆ ಮಾಡೋ ತನಕ ನಾನು ಬಿಡೋದಿಲ್ಲ. ಮೊದಲು ಮೂರು ದಿನ ಆದಮೇಲೆ ತಾಲೂಕು ಕಚೇರಿ ಮುಂಭಾಗದಲ್ಲಿ ಅನಿರ್ದಿಷ್ಟ ಅವಧಿ ಹೋರಾಟಕ್ಕೆ ನಾನೆಲ್ಲ ತಯಾರಿಯಾಗಿದ್ದೀನಿ. ಮತ್ತೆ ಹಂತ ಹಂತವಾಗಿ ನಮ್ಗೆ ನ್ಯಾಯ ಸಿಗದೆ ಹೋದಲ್ಲಿ ಜಿಲ್ಲಾಧಿಕಾರಿಗಳ ಮುಂದೆ ಕೂಡ ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡ್ತೀನಿ. ಹೋರಾಟ ಮಾಡಿ ಚಂದ್ರಮೌಳಿಗೆ ನ್ಯಾಯ ಕೊಡಿಸುವ ಕೆಲಸ ನಮ್ಮ ಸಂಘಟನೆ ಸದಾಕಾಲ ಮಾಡುತ್ತೆ. ಮಾಡೇ ಮಾಡ್ತೀವಿ, ಗೆದ್ದೇ ಗೆಲ್ತೀವಿ ಇಲ್ಲಿ.
ಮತ್ತು ಸರ್ ಒಂದು ನಿಮಿಷ ಏನಾಯ್ತಂದರೆ,
ಸರ್, ಒಂದು ವೇಳೆ ಪ್ರಭಾವಿ ವ್ಯಕ್ತಿಗಳು ಇದು ಈ ಹೋರಾಟ ಇಲ್ಲಿಗೆ ಕೈ ಬಿಡಿ, ಅದನ್ನು ನಾವು ಮಾತಾಡೋಣ, ಕುಂತು ಮಾತಾಡೋಣ ಅಂತೇನಾದರೂ ಪ್ರಭಾವ ಬಳಸಿದರೆ ಮುಂದೆ ಹೆಂಗಿರುತ್ತೆ?
ಹ್ಞೂ ಸರ್, ಇಲ್ಲಿ ಕುಂತು ಮಾತಾಡೋಕ್ಕೆ ರೆವಿನ್ಯೂ ವಿಷಯ ಒಂದು ಬಗೆಹರಿಸ್ಬೇಕಂದ್ರೆ ಡಿ ಸಿ ಬಗೆಹರಿಸ್ಬೇಕು, ತಹಶೀಲ್ದಾರ್ ಬಗೆಹರಿಸ್ಬೇಕು. ಅದೆಂಥ ಪ್ರಭಾವ ವ್ಯಕ್ತಿ ಬರಲಿ, ಫೋನ್ ಮಾಡಲಿ, ಇನ್ನೊಂದು ಇನ್ನೊಂದು ಅದಕ್ಕೆಲ್ಲ ಜಗ್ಗೋ ಶ್ರೀನಿವಾಸ್ ಅಲ್ಲ, ಅದಕ್ಕೆಲ್ಲ ಕೇರ್ ಮಾಡೋದು ಕೂಡ ಇಲ್ಲ. ನಮಗೇನು ಇಲ್ಲಿ ರಸ್ತೆ ಬೇಕಷ್ಟೇ ಬೇಕಾಗಿರೋ. ರಸ್ತೆ ಮಾಡಿ ಇಲ್ಲಿ ಪೂರ್ತಿ ನೂರ ಮೂವತ್ತೊಂಬತ್ತು ಸರ್ವೆ ನಂಬರ್ದು ಹಲವಾರು ತನಿಖೆಗಳು ಮಾಡಬೇಕು. ವಿಶೇಷ ತಂಡ ರಚನೆ ಮಾಡಿಕೊಂಡು ಜಿಲ್ಲಾಧಿಕಾರಿಗಳು ಎಷ್ಟರ ಮಟ್ಟಿಗೆ ಇಲ್ಲಿ ಜಮೀನು ಮಂಜೂರಾಗಿದೆ, ಯಾವ ರೀತಿ ಸಾಗುವಳಿ ಚೀಟಿಗಳೈತೆ, ಮತ್ತು ಅಲ್ಲಿ ಸಾಗುವಳಿ ಚೀಟಿಗಳನ್ನ ಅದಲು ಬದಲು ಯಾವ ರೀತಿ ಮಾಡಿದ್ದಾರೆ, ಇದೆಲ್ಲ ತನಿಖೆ ಮಾಡಬೇಕಾಗುತ್ತೆ ಜಿಲ್ಲಾಧಿಕಾರಿಗಳು. ಅದು ಬಿಡಿ, ಹಂತ ಹಂತವಾಗಿ ಮಾಡ್ತೀನಿ. ಪ್ರಸ್ತುತ ಇರೋದು ಇಲ್ಲಿ ರಸ್ತೆಗೆ ಸಮಸ್ಯೆ ಮಾಡ್ತಾಯಿದ್ದಾರೆ, ಇದನ್ನು ಮಾತ್ರ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ತಹಶೀಲ್ದಾರ್ಗೆ ಜಿಲ್ಲಾಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ. ಮೂರು ದಿನ ಕಾಲಾವಕಾಶ.
ಇದು ಇನ್ನೊಂದು ಏನಂದರೆ, ನಂದು ಲಾಸ್ಟ್ ವರ್ಷ ಒಳ್ಳೆ ಗಿಡ ಎಲ್ಲ ಫಸಲು ಬಂದಿತ್ತು ಚೆನ್ನಾಗಿ. ಅದು ದಿಢೀರಂತ ಮರಗಳು ಮರಗಳೇ ಒಣಗೋಯ್ತು. ಅದು ಏನು ಹಾಕಿದ್ದಾರೆ ಅಂದರೆ, ಇದು ನಾನು ಇದು ಬೆಳೆ ಈ ಥರ ನಾಶ ಮಾಡ್ತಿದ್ದಾರೆ ಅಂತೇಳಿ ಎಸ್ ಸಿ ಎಸ್ ಟಿ ಸೆಲ್ಗೆ ಎರಡನೇ ದೂರು ಕೂಡ ಅದು ಸಲ್ಲಿಸಿದ್ದೀನಿ. ಇದು ಅದಕ್ಕೂ ಅದ್ರ ಬಗ್ಗೆನೂ ಯಾವುದೇ ರೀತಿ ಕ್ರಮನೂ ತೊಗೊಂಡಿಲ್ಲ. ತುಂಬ ಪ್ರಕೃತಿ ವಿಕೋ ವಿಕೋಪ ಅಂದರೆ ಇಲ್ಲ, ಸಮಸ್ಯೆ ಇದೆ, ಇದನ್ನು ಚೆನ್ನಾಗಿದ್ದನ್ನು ಅದು ಹಾಳಾಗೋಯ್ತು.
ಪ್ರಕೃತಿ ವಿಕೋಪ ಆಗಿರ್ಬೋದಲ್ಲ, ಅಂದರೆ ನಿಮ್ಮ ಬೆಳೆ ನಾಶ ಮಾಡಿರೋ ಅನ್ನೋ ಅನುಮಾನ ಕೂಡ ಇದೆ.
ಅನುಮಾನ ಇದೆ, ಅನುಮಾನದ ರೀತಿಯಲ್ಲೇ ಈ ರೀತಿ ಬೆಳೆ ನಾಶ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅನುಮಾನ ನಾನು ಕೊಟ್ಟೆ, ಅಲ್ಲಿ ದೂರು ಸಲ್ಲಿಸಿದ್ದೀನಿ. ಅದು ಅದ್ರ ಬಗ್ಗೆನೂ ಯಾವುದೇ ರೀತಿ ಇದು ನಡೀಲಿಲ್ಲ.
ಈಗ ತಾವು ಅಂಗವಿಕಲರು ಅಂತ ಹೇಳಿದ್ರಲ್ಲ, ತಮಗೆ ಆದಂಥ ಒಂದು ವೇದಿಕೆ ಇದೆ ಬೆಂಗಳೂರಲ್ಲಿ, ಅಲ್ಲೂ ತಾವು ದೂರು ಕೊಡ್ಬೋದಾಗಿತ್ತು.
ಹಾಂ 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 ಹಾಂ
ಅಂದರೆ ನಿಮ್ಮ ಒಂದು ಸಮಸ್ಯೆಗಳು, ವೈಯಕ್ತಿಕ ಸಮಸ್ಯೆಗಳಾಗ್ಬೋದು, ಇನ್ನೊಂದು ಬೇರೆ ಯಾವುದೇ ಸಮಸ್ಯೆ ಇದ್ರು ಈ ಥರ ಸಮಸ್ಯೆಗಳಿದ್ರೆ ನೀವು ಅಲ್ಲಿ ಹೇಳ್ಕೊಬೋದಾಗಿತ್ತು.
ಸರ್, ನಾನು ಒಂದು ವರ್ಷ ಎರಡು ವರ್ಷದಿಂದ ನಾನು ಜಿಲ್ಲಾಧಿಕಾರಿಗಳಾಗಲಿ, ತಹಸೀಲ್ ತಹಸೀಲ್ದಾರ್ಗಾಗಲಿ, ಎಲ್ಲ ಕಡೆಯೂ ಎಸ್ ಸಿ ಎಸ್ ಟಿ ಸೆಲ್ಗಾಗಲಿ ಎಲ್ಲ ಕಡೆಯೂ ಓಡಾಡ್ಕೊಂಡು ನನ್ನ ಪ್ರಾ ನನ್ನ ಜೀವ ಬೆದರಿಕೆ ಇದ್ರೂ ಇದ್ರ ನಡುವೆ ನಾನು ಓಡಾಡಿಕೊಂಡು ಹೋರಾಡ್ಕೊಂಡು ಬಂದೇ ಬಂದಿದ್ದೀನಿ. ನಾನು ಅಲ್ಲಿಗೂ ಅಲ್ಲಿವರೆಗೂ ಬೆಂಗಳೂರಿಗೆ ಹೋಗೋ ತಲುಪ್ಬಿಟ್ಟು ಬರೋ ಅಷ್ಟು ಇದು.
ಅಲ್ಲ, ನಿಮಗೆ ಇಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲೇ ಐತೆ ಅಂಗವಿಕಲರ ಸಹಾಯವಾಣಿ ಮತ್ತು ಸಬಲೀಕರಣ ಅಂದ್ಬಿಟ್ಟು ಒಂದು ಸಪ್ರೇಟಾಗಿ ಸೆಲ್ ಮಾಡಿದ್ದಾರೆ, ಅಲ್ಲಿ ನೀವು ದೂರು ಕೊಡ್ಬೋದು.
ಹಾಂ ಹಾಂ ಗ್ರಾಮದಲ್ಲಿ ಕೆಂಪಯ್ಯ ಅವರ ಮಗ ನಮ್ಮ ತಂದೆಯವರಿಗೆ ಈ ಇಲ್ಲಿ ಎರಡು ಎಕರೆ ಇಪ್ಪತ್ತು ಗುಂಟೆ ಎಂಬತ್ತೆರಡರಲ್ಲಿ ಮಂಜೂರಾಗಿ ಸಾಗುವಳಿ ಚೀಟಿ ಮುಖಾಂತರ ಪೋಡಿಯಾಗಿ ನಮ್ಗೆ ಇಲ್ಲಿ ಬಂದಿರುತ್ತೆ ಜಾಗ. ಇದು ಸರ್ವೆ ನಂಬರ್ ನೂರ ಮೂವತ್ತೊಂಬತ್ತು ಗೋಮಾಳ ಜಾಗದಲ್ಲಿ ಎರಡೂವರೆ ಎಕರೆ ನಮಗೆ ಮಂಜೂರಾಗಿ ಇಲ್ಲಿ ಬರುತ್ತೆ. ಇಲ್ಲಿ ಏನಾಗುತ್ತೆ ಅಂದರೆ, ನಾನು ಓಡಾಡೋಕ್ಕೆ ಬರೋದಕ್ಕೆ ಇವರು ಮ ನಲ್ವತ್ತು ಎಕರೆ ಮಂಜೂರಾಗಿದೆ ಅಂತೇಳಿ ನನ್ನ ನಾನು ಹೋಗಿ ಬರೋ ದಾರಿನೆಲ್ಲ ಮಂಜೂರ ಮಂಜೂರಾಗಿದೆ ಅಂತೇಳಿ ಬ ದಾರಿ ಬಿಡದೆ ಅಡ್ಡಿ ಹಾಕ್ಕೊಂಡಿದ್ದಾರೆ. ಫೆನ್ಸಿಂಗ್ ಸಮೇತ ಕಾಂಪೌಂಡ್ ಮಾಡ್ಕೊಂಡು ನಿಲ್ಲಿಸ್ಕೊಂಡಿದ್ದಾರೆ. ನಾನು ಸುಮಾರು ಒಂದು ಹತ್ತು ಅರ್ಜಿ ನಮ್ಮ ತಹಸೀಲ್ದಾರ್ಗಾಗಲಿ, ಜಿಲ್ಲಾಧಿಕಾರಿಗಳಿಗಾಗಲಿ, ಎಸ್ ಸಿ ಎಸ್ ಟಿ ಸೆಲ್ಲಲ್ಲಾಗಲಿ ಮತ್ತು ಎಸ್ ಪಿ ಆಫೀಸಲ್ಲಾಗಲಿ ಒಂದು ಕಂಪ್ಲೇಂಟು ಸಮೇತ ಕೊಟ್ಟಿದ್ದೀನಿ. ನನಗೆ ಜೀವ ಬೆದರಿಕೆ ಇದೆ ಅಂತ ಸಹ ಕೊಟ್ಟಿದ್ದೀನಿ. ಯಾವುದೇ ರೀತಿ ನನಗೆ ನನ್ನ ಹ್ಯಾಂಡಿಕ್ಯಾಪ್, ಫಿಸಿಕಲಿ ಹ್ಯಾಂಡಿಕ್ಯಾಪ್ ಆಗಿತ್ತು, ನನಗೆ ಯಾವುದೇ ರೀತಿಯೂ ಇವರು ಸಹಾಯ ಮಾಡದೆ ತಹಸೀಲ್ದಾರ್ ಆಗಲಿ, ಆರ್ ಐ ಆಗಲಿ, ವಿ ಎ ವಿಲೇಜ್ ಅಕೌಂಟೆಂಟ್ ಆಗಲಿ, ಯಾರೂ ನನ್ನ ಸಹಾಯಕ್ಕೆ ಬಂದು ನಿಂತಿಲ್ಲ. ತುಂಬ ತೊಂದರೆ ಆಗ್ತಿದೆ. ದಯವಿಟ್ಟು ನನಗೆ ಜೈ ಅದಕ್ಕೆ ನಾನು ಜೆ ಬಿ ಶ್ರೀನಿವಾಸ್ ಹತ್ರ ಹೋದೆ. ದಯವಿಟ್ಟು ಇದೊಂದು ರಸ್ತೆ ಸರಿ ನನಗೆ ಬಿಡಿಸ್ಕೊಟ್ಟು ಸ್ವಲ್ಪ ಸಹಾಯ ಮಾಡಿಸ್ಕೊಡಪ್ಪ ಅಂತ ಹೇಳಿದ್ದೀನಿ. ತುಂಬಾ ಕಿರುಕುಳ ಕೊಟ್ಟಿದ್ದಾರೆ ನನಗೆ. ಜಾಸ್ತಿ ಚಿತ್ರಹಿಂಸೆ. ಎರಡು ವರ್ಷದಿಂದ ಇದೊಂದು ಹೋರಾಟ ನಾನು ಒಬ್ಬನೇ ಬರಿಗಾಲಲ್ಲಿ ಕುಂಟುಗಾಲು ಹಾಕ್ಕೊಂಡು ನಾನು ಓಡಾಡ್ಕೊಂಡು ಮಾಟ ಮಾಡ್ಕೊಂಡು ಬರ್ತಿದ್ದೀನಿ. ತುಂಬ ಬಾಧೆ ಬಿದ್ದಿದ್ದೀನಿ. ದಯವಿಟ್ಟು ಇದಕ್ಕೊಂದು ನ್ಯಾಯ ಒದಗಿಸ್ಕೊಡಿ ಶ್ರೀನಿವಾಸ್ ಅವರೇ, ದಯವಿಟ್ಟು. ತಪ್ಪದೆ ನಾಳೆನೇ ಬೇಕಾದರೆ ಇದು ಇದು ಆ ದೂರನ್ನ ನಾಳೆನೇ ಬೇಕಾದರೆ ಸಲ್ಲಿಸ್ತೀನಿ. ನನಗೆ ಯಾರಾದರೂ ಬರಲಿ, ನನಗೆ ನ್ಯಾಯವನ್ನು ಒದಗಿಸ್ಕೊಟ್ರೆ ಸಾಕು, ನನಗೆ ಇನ್ನೇನು ಬೇಡ. ನನಗೆ ನಾನು ಏನೂ ಕೇಳ್ತಿಲ್ಲ. ನನಗೆ ದಾರಿ ಬಿಟ್ಕೊಟ್ಟು ನನ್ನ ಇಲ್ಲಿ ಮೀನು ಮರಿ ಎಲ್ಲ ಬೆ ಬಿಟ್ಟಿದ್ದೀನಿ, ನಾನು ಬೆಳೆ ಮಾಡ್ಕೊತಿದ್ದೀನಿ. ಇದಕ್ಕೆ ನನಗೆ ಅಡ್ಡಿಪಡಿಸದೇ ಇದ್ದರೆ ಸಾಕು. ಸ್ವಾಮೀಜಿಗಳಾಗಲಿ, ಇಲ್ಲ ಹಿರಿಯ ನಾಯಕರಾಗಲಿ, ಇಲ್ಲ ರಾಜಕೀಯ ವ್ಯಕ್ತಿಗಳಾಗಲಿ, ನಾನೇನೂ ಬೇಡ್ತಿಲ್ಲ. ನನ್ನ ಜಮೀನಿಗೆ ನನ್ನ ರಸ್ತೆಗೆ ಹೋಗೋ ದಾರಿನ ಅನುಕೂಲ ಮಾಡಿಕೊಟ್ರೆ ಸಾಕು. ಅವರು ಫೋ ಅವ್ರ ಫೋಟೋಗಳನ್ನ ಇಲ್ಲಿ ಇಟ್ಬಿಡ್ಬೇಕಾದ್ರೆ ಬದುಕೊಂತೀನಿ. ದಯವಿಟ್ಟು ನನಗೆ ದಾರಿನ ಅನುಕೂಲ ಮಾಡಿಕೊಡೋದು ಮಾಡಿಕೊಡಿ ಸಾಕು, ಇನ್ನೇನು ಬೇಡ. ಇಲ್ಲ ಅಂದರೆ ಎಲ್ಲಿ ಬೇಕಾದರೂ ಹೋರಾಟಕ್ಕೆ ನಾನು ಸಿದ್ಧವಾಗಿದ್ದೀನಿ. ಜೈ ಭೀಮ್ ಶ್ರೀನಿವಾಸ್ ಅವರು ಏನು ಹೇಳ್ತಾರೋ ಅದ್ರ ತಕ್ಕಟ್ಟಾಗಿ ಪಾಲಿಸ್ಕೊಂಡು ಅವ್ರ ಹಿಂದೆನೇ ನಿಂತಿರ್ತೀನಿ. ನನ್ನ ನ್ಯಾಯ ಸಿಗೋವರೆಗೂ ಬಿಡೋದಿಲ್ಲ ಅವರು.